ಯುಪಿಎಸ್ಸಿ ನಡೆಸಿದ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಯ ಪರೀಕ್ಷೆಯಲ್ಲಿ ಮೊದಲ ಪ್ರಯತ್ನದಲ್ಲಿಯೇ 17ನೇ ವಯಸ್ಸಿಗೆ ಅಖಿಲ ಭಾರತ 64ನೇ ರ್ಯಾಂಕ್ ಪಡೆದ ತುಮಕೂರು ಜಿಲ್ಲೆಯ ಶಿರಾ ತಾಲೂಕು ದೊಡ್ಡಬಾಣಗೆರೆಯ ಬಿ.ಎಂ. ಚಾಣಕ್ಯ ಶಾಸ್ತ್ರಿ. ಶಿರಾ ತಾಲೂಕು ದೊಡ್ಡಬಾಣಗೆರೆ ಗ್ರಾಮದ ಮಾಜಿ ಸೈನಿಕರು ಹಾಗೂ ಪ್ರಸ್ತುತ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಬಿಎಂಬಿ ಶಾಸ್ತ್ರಿ ಮತ್ತು ಎಂವಿ ಜ್ಯೋತಿ ದಂಪತಿ ಅವರ ಪುತ್ರ ಬಿ.ಎಂ. ಚಾಣಕ್ಯ ಶಾಸ್ತ್ರಿ ಮೊದಲ ಪ್ರಯತ್ನದಲ್ಲಿಯೇ 17ನೇ ವಯಸ್ಸಿಗೆ ಯುಪಿಎಸ್ಸಿ ನಡೆಸಿದ ಪ್ರತಿಷ್ಠಿತ ಎನ್ಡಿಎ ಪರೀಕ್ಷೆಗಳಲ್ಲಿ ಅಖಿಲ ಭಾರತ 64ನೇ ರ್ಯಾಂಕ್ ಪಡೆದಿದ್ದಾರೆ. ಇದು ಎಲ್ಲ ಕನ್ನಡಿಗರಿಗೆ ಬಹಳ ಹೆಮ್ಮೆಯ ವಿಷಯವಾಗಿದೆ. ಬಿ.ಎಂ. ಚಾಣಕ್ಯ ಶಾಸ್ತ್ರಿ ಅವರು ಸೆಪ್ಟೆಂಬರ್ 1, 2024ರಂದು ನಡೆದ ಲಿಖಿತ ಎನ್ಡಿಎ ಪರೀಕ್ಷೆಯನ್ನು ಬರೆದು, ನಂತರ ಮಧ್ಯಪ್ರದೇಶದ ರಾಜಧಾನಿಯಾದ ಭೋಪಾಲ್ನಲ್ಲಿ 5 ದಿನಗಳ ಕಾಲ ನಡೆದ ಎಸ್ಎಸ್ಬಿ ತರಬೇತಿಯಲ್ಲಿ ಭಾಗವಹಿಸಿ, ಅದರಲ್ಲಿ ಅವರು ತಮ್ಮ ಮೊದಲ ಪ್ರಯತ್ನದಲ್ಲೇ ಯಶಸ್ಸು ಸಾಧಿಸಿ ಶಿಫಾರಸುಗೊಂಡರು. ಇತ್ತೀಚೆಗೆ ಏಪ್ರಿಲ್ 16, 2025ರಂದು ಯುಪಿಎಸ್ಸಿ ಎನ್ಡಿಎ ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದು, ಅದರಲ್ಲಿ 64ನೇ ಅಖಿಲ ಭಾರತ ರ್ಯಾಂಕ್ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.